ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಅಖಿಲ ಕರ್ನಾಟಕ ಸಮಾಜಮುಖಿ ಕಾಯಕ ಸೇವಾ ಟ್ರಸ್ಟ್ ಅಸ್ತಿತ್ವಗೊಂಡಿತು. ಉತ್ತಮವಾದಂತಹ ಧ್ಯೇಯೋದ್ದೇಶಗಳನ್ನು ಹೊಂದಿರುವಂತಹ ಒಂದು ಟ್ರಸ್ಟ್ ಉತ್ತಮವಾದಂತಹ ಸಮಾಜಮುಖಿ ಕಾರ್ಯವನ್ನು ನಿರ್ವಹಿಸಲಿ ಎನ್ನುವಂತಹ ಒಂದು ಆಶಯವನ್ನು ವ್ಯಕ್ತಪಡಿಸಿದರು ಕುಂಬಳಿ ಚೌಕಿ ಮಠದ ಸದ್ಗುರು ಗಾಡಿತಾತ್ನವರು. ಗವಿಮಠದ ಡಾಕ್ಟರ್ ಹಿರಿಶಾಂತ ವೀರ ಮಹಾಸ್ವಾಮಿಗಳು ಆಶೀರ್ವದಿಸಿ ಆಶಯವನ್ನು ವ್ಯಕ್ತಪಡಿಸಿದರು. ಉತ್ತಮವಾದಂತಹ ಕಾರ್ಯಕ್ರಮಗಳನ್ನು, ಕಾರ್ಯಗಳನ್ನು ಮಾಡುವುದರ ಮೂಲಕ ಸಮಾಜಮುಖಿಯಾಗಿ ಕಾರ್ಯವನ್ನು ನಿರ್ವಹಿಸಲಿ ನೂತನವಾಗಿ ಅಸ್ತಿತ್ವಗೊಂಡಿರುವಂತಹ ಅಖಿಲ ಕರ್ನಾಟಕ ಸಮಾಜಮುಖಿ ಕಾಯಕ ಸೇವಾ ಟ್ರಸ್ಟ್ ಉತ್ತಮವಾದಂತಹ ಕಾರ್ಯವನ್ನು ನಿರ್ವಹಿಸಲಿ ಎನ್ನುವಂತಹ ಒಂದು ಆಶಯವನ್ನು ವ್ಯಕ್ತಪಡಿಸಿದರು ಚೌಕಿ ಮಠದ ಸದ್ಗುರು ಗಾಡಿತಾತ್ನವರು. ಕೊಪ್ಪಳ ಶಾಖಾ ಗವಿ ಮಠದ ಡಾಕ್ಟರ್ ಹಿರಿಶಾಂತ ವೀರ ಮಹಾಸ್ವಾಮಿಗಳು ಆಶೀರ್ವದಿಸಿದರು. ಅಧ್ಯಕ್ಷರಾಗಿ ಕೆ ಅಯ್ಯನಗೌಡ್, ಉಪಾಧ್ಯಕ್ಷರಾಗಿ ಬೆನ್ನೂರು ರುದ್ರಪ್ಪ, ಕಾರ್ಯದರ್ಶಿ ಜೆ ಶಿವರಾಜ್, ಸಹ ಕಾರ್ಯದರ್ಶಿ ಮೋಹನ್ ಕುಮಾರ್, ಖಜಾಂಚಿ ಗುರುಶಾಂತ್ ಬಳಿಗೇರ್, ಕಾನೂನು ಸಲಹೆಗಾರರಾಗಿ ವಕೀಲರಾದಂತಹ ಎಸ್ ಗುರುಬಸವರಾಜ್ ಕಾಂತೆಬೆನ್ನೂರ್, ಕಾರ್ಯಕಾರಿಣಿ ಸಮಿತಿ ಸದಸ್ಯರಾಗಿ Channabasappa, B Khaja Hussain, S M Basavaraj, H Chandrappa, B Jayalakshmi, Shakuntala, Prakash E, H Swami Holagundi, E T Vamadev ಇವರು ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಈ ಟ್ರಸ್ಟಿನಲ್ಲಿ ಕಾರ್ಯವನ್ನು ನಿರ್ವಹಿಸೋದಕ್ಕೆ ಅಣಿಯಾಗಿದ್ದಾರೆ. ಅನೇಕ ಉತ್ತಮ ಕಾರ್ಯಗಳನ್ನು ಮಾಡುವುದರ ಮೂಲಕ ಈಗಾಗಲೇ ಜೆ ಶಿವರಾಜ್ ಸೇರಿದಂತೆ ಬಳಿಗಾರ್ ಗುರುಶಾಂತ್, ಬೆನ್ನೂರು ರುದ್ರಪ್ಪ, ಮೋಹನ್ ಕುಮಾರ್ ಎಲ್ಲರೂ ಕೂಡ ಉತ್ತಮವಾದಂತಹ ಕಾರ್ಯವನ್ನು ಮಾಡುವುದರ ಮೂಲಕ ಈಗಾಗಲೇ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಸಮಾಜಮುಖಿ ಕಾರ್ಯಗಳು ನೆರವೇರಲಿ ಎನ್ನುವಂತಹ ಒಂದು ಆಶಯವನ್ನು ವ್ಯಕ್ತಪಡಿಸಿದರು ಸದ್ಗುರು ಗಾಡಿತಾತ್ನವರು. ಡಾಕ್ಟರ್ ಹಿರಿಶಾಂತವೀರ ಮಹಾಸ್ವಾಮಿಗಳು ಉತ್ತಮವಾದಂತಹ ಕೆಲಸ ಕಾರ್ಯಗಳು ಆಗಲಿ, ಧಾರ್ಮಿಕ ಸಾಮೂಹಿಕ ಕಾರ್ಯಕ್ರಮಗಳು ಜರುಗಲಿ, ಕಾನೂನು ಸಲಹೆಗಾರರಾದಂತಹ ಗುರು ಬಸವರಾಜರವರು ಉತ್ತಮವಾದಂತಹ ಕಾನೂನು ಸಲಹೆಗಳನ್ನು ನೀಡುವುದರ ಮೂಲಕ ಸಮಾಜಕ್ಕೆ ಉತ್ತಮವಾದಂತಹ ಒಂದು ಸಂದೇಶ ಮತ್ತು ಕಾರ್ಯಗಳು ಆಗಲಿ ಎನ್ನುವಂತಹ ಒಂದು ಆಶಯವನ್ನು ವ್ಯಕ್ತಪಡಿಸಿದರು ಡಾಕ್ಟರ್ ಹಿರಿಶಾಂತ ವೀರ ಮಹಾಸ್ವಾಮಿಗಳು. ಅಧ್ಯಕ್ಷರಾಗಿ ಅಯ್ಯನಗೌಡ್, ಉಪಾಧ್ಯಕ್ಷರಾಗಿ ಬೆನ್ನೂರು ರುದ್ರಪ್ಪ, ಪ್ರಧಾನ ಕಾರ್ಯದರ್ಶಿ ಜೆ ಶಿವರಾಜ್, ಸಹ ಕಾರ್ಯದರ್ಶಿ ಮೋಹನ್ ಕುಮಾರ್, ಖಜಾಂಚಿ ಗುರುಶಾಂತ್ ಬಳಗೇರ್, ಕಾನೂನು ಸಲಹೆಗಾರರಾಗಿ ವಕೀಲರಾದ ಎಸ್ ಗುರುಬಸವರಾಜ್, ಕಾರ್ಯಕಾರಿ ಸಮಿತಿ ಸದಸ್ಯರು Channabasappa, B Khaja Hussain, S M Basavaraj, H Chandrappa, B Jayalakshmi, Shakuntala, Prakash E, H Swami Holagundi, E T Vamadev ಇವರು ವಾಮದೇವ್ ಇವರು ನೂತನ ನೂತನವಾಗಿ ಅಸ್ತಿತ್ವಗೊಂಡಂತಹ ಅಖಿಲ ಕರ್ನಾಟಕ ಸಮಾಜಮುಖಿ ಕಾಯಕ ಸೇವಾ ಟ್ರಸ್ಟಿನ ಕಾರ್ಯಕಾರಿಣಿ ಸದಸ್ಯರು, ಪದಾಧಿಕಾರಿಗಳಾಗಿ ನೇಮಕಗೊಂಡಿದ್ದಾರೆ. ಉತ್ತಮವಾದಂತಹ ಕಾರ್ಯವನ್ನು ನಿರ್ವಹಿಸುವಂತೆ ಆಶೀರ್ವದಿಸಿದರು ಶ್ರೀಗಳು.